ಸ್ನೇಹಿತರೆ ನಮಸ್ಕಾರ, kamala creation YouTube ಚಾನಲ್ಗೆ ಸ್ವಾಗತ. ಈಗ ನಾನೊಂದು ಪಾನಕದ ಜೊತೆಗೆ ಬಂದಿದ್ದೀನಿ. ಏನು ಪಾನಕ ಅಂದ್ಕೊಂಡ್ರಾ? ಇದು ಬ್ಯಾಲ್ದಣ್ಣಂದು ಪಾನಕ ನೋಡಿ. ಬ್ಯಾಲ್ದಣ್ಣದ ಪಾನಕ ಮಾಡಿದ್ದೀನಿ, ತಂಪಾಗಿರುತ್ತೆ ಬೇಸಿಗೆ ಬಿಸಿಲಿಗೆ ಅದಕ್ಕೂ. ಬನ್ನಿ ಕುಡಿಯೋಣ, ನೋಡೋಣ ಬನ್ನಿ. ಈಗ ಬ್ಯಾಲ್ದಣ್ಣನ ಪಾನಕ ಮಾಡೋಕ್ಕೆ ಏನೇನು ಸಾಮಾನು ಬೇಕು, ಮಾಡೋ ವಿಧಾನ ಹೆಂಗೆ ಅಂತ ಬನ್ನಿ ತೋರಿಸ್ಕೊಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ಸ್ನೇಹಿತರೆ, ಇವತ್ತು ನಾನು ಬ್ಯಾಲ್ದಣ್ಣು ಪಾನಕದ ಜೊತೆಗೆ ಬಂದಿದ್ದೀನಿ. ಬ್ಯಾಲ್ದಣ್ಣಲ್ಲಿ ಪಾನಕ ಮಾಡೋದು ಹೆಂಗೆ ಅಂತ ಏನೇನು ತೊಗೊಂಡಿದ್ದೀನಿ ನೋಡಿ. ಒಂದು ಬ್ಯಾಲ್ದಣ್ಣು ತೊಗೊಂಡಿದ್ದೀನಿ, ಚೆನ್ನಾಗಿ ಹಣ್ಣಾಗಿದೆ. ಮತ್ತು ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ, ಬೆಲ್ಲ ತೊಗೊಂಡಿದ್ದೀನಿ, ಆರ್ಗ್ಯಾನಿಕ್ ಬೆಲ್ಲ. ಇದು ಆರ್ಗ್ಯಾನಿಕ್ ಬೆಲ್ಲ. ಈಗ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ ಸ್ವೀಟ್ಗೆ. ಇದನ್ನು ಓಪನ್ ಮಾಡಿಕೊಂಡು ತೆಕ್ಕೋತೀನಿ ಅದರ ತಿಳನ್ನ. ನೋಡಿ ಎಷ್ಟು ಚೆನ್ನಾಗಿ ಹಣ್ಣಾಗಿದೆ. ಹಿಂಗಿರಬೇಕು ಹಣ್ಣು, ಕಾಯಿನಂಗೂ ಇರಬಾರ್ದು, ಏನೂ ಇರಬಾರ್ದು. ಈ ಥರ ಹೀಗೆ ಹಣ್ಣಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಸ್ವೀಟಾಗಿರ್ತದೆ ಹಣ್ಣು, ತುಂಬ ಚೆನ್ನಾಗಿ ಹಣ್ಣಾಗಿದೆ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಿಡೋಣ ನೈಸ್ಗೆ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡ್ಬಂದ್ಬಿಡೋಣ. ನೋಡಿ ಸ್ನೇಹಿತರೆ, ನೈಸ್ಗೆ ಪೇಸ್ಟ್ ಮಾಡ್ಕೊಂಡು ಬಂದಿದ್ದೀನಿ. ಈಗ ಒಂದು ಪಾತ್ರೆಗೆ ಸುರ್ಕೊಳ್ಳೋಣ. ನೋಡಿ, ಈಗ ಒಂದು ಜಾಲರಿ ಇಟ್ಟಿದ್ದೀನಿ. ಜಾಲರಿಲಿ ಸೋದಿಸ್ಕೊಳ್ಳೋಣ. ಆ ಬೀಜ ಸಿದ್ರೆಗಳೆಲ್ಲ ಇರುತ್ತಲ್ಲ, ಸೋದಿಸ್ಕೊಳ್ಳೋಣ. ಹಿಂಗೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಸೋದಿಸ್ಕೊಳ್ಳೋಣ. ನೋಡಿ, ಈ ಥರ ಸೋದಿಸ್ಕೋಬೇಕು. ಈ ಥರ ಬೀಜ ಸಿದ್ರೆ ಎಲ್ಲ ಬರುತ್ತೆ. ಇದು ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರಲ್ಲ ಇದು. ಅದಕ್ಕೋಸ್ಕರ ಇದನ್ನು ಸೋದಿಸಿ ತೆಗೆದುಬಿಡ್ಬೇಕೀಗ. ನೋಡಿ ಈ ಥರ ಎಷ್ಟು ಬಂತು ನೋಡಿ. ಆ ಬೀಜ ಇರುತ್ತಲ್ಲ ಅದ್ರದ್ದು ಸಿದ್ರೆ ಇದು. ಬಾಯಿಗೆ ಸಿಕ್ಕರೆ ಚೆನ್ನಾಗಿರಲ್ಲ ಇದು ಕುಡಿಯೋಕ್ಕೆ. ನೋಡಿ ಸ್ನೇಹಿತರೆ, ಈಗ ಸೋದಿಸ್ಕೊಂಡಾಗಿದೆ. ಬೆಲ್ಲ ಹಾಕೋಣ, ಆರ್ಗ್ಯಾನಿಕ್ ಬೆಲ್ಲ. ಈಗ ಏಲಕ್ಕಿ ಪುಡಿ ಹಾಕೋಣ, ಒಂದು ಕಾಲು ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕಿದೆ. ಈಗ ಬೆಲ್ಲ ಕರಗಬೇಕು, ಮಿಕ್ಸ್ ಮಾಡೋಣ. ಈಗ ತುಂಬ ಚೆನ್ನಾಗಿರ್ತದೆ. ಗೌರಿ ಟೈಮಲ್ಲಿ ಬರುತ್ತೆ ಕಾಯಿ. ಆ ಗೌರಿ ಕಾಯಿನಲ್ಲಿ ಕಾಯಿನಲ್ಲಿ ಬರುತ್ತಲ್ಲ ಗೌರಿ ಟೈಮಲ್ಲಿ, ಗೌರಿ ಹಬ್ಬದ ಟೈಮಲ್ಲಿ ಆ ಕಾಯಿನ ತಂದುಬಿಟ್ಟು ಕಾಯಿ ತುರಿಯೋ ಮಣೆ ಮಣೆ ಇದೆಯಲ್ಲ, ನಾವು ತೆಂಗಿನಕಾಯಿ ತುರಿತೀವಲ್ಲ, ಆ ಥರ ತುರ್ಕೊಂಬಿಡ್ಬೇಕು. ಸಣ್ಣಗೆ ತುರ್ಕೊಂಡು ಅದಕ್ಕೆ ಖಾರದ ಪುಡಿ, ಉಪ್ಪು, ಬೆಲ್ಲ, ಏಳೆ ಇದು ಒಂದು ಒಂದೇ ಒಂಚೂರು ಉಪ್ಪು ಎಲ್ಲ ಹಾಕಿ, ಉಪ್ಪು ಕರೆಕ್ಟಾಗಿ ಉಪ್ಪು ಹಾಕಬೇಕು, ಉಪ್ಪು ಖಾರನ. ಅದಕ್ಕೆ ಬೆಲ್ಲ ಹಾಕೋಬೇಕು. ಬೆಲ್ಲ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರ್ತದೆ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ಪೂನಲ್ಲಿ ಎಲ್ಲ ಮಿಕ್ಸ್ ಮಾಡಿ ತಿಂದರೆ ಏನು ಚೆನ್ನಾಗಿರುತ್ತೆ ಗೊತ್ತಾ, ಅಷ್ಟು ಚೆನ್ನಾಗಿರ್ತದೆ. ಹುಳುಳಿಯಾಗಿ, ಖಾರ ಖಾರವಾಗಿ, ಉಪ್ಪುಪ್ಪಾಗಿ, ಸಿಹಿ ಸಿಹಿಯಾಗಿ ಚೆನ್ನಾಗಿರ್ತದೆ ಅದು ಕಾಯಿ. ನೋಡಿ, ಒಂದು ಚುಟ್ಕಿ ಉಪ್ಪು ಹಾಕ್ತೀನಿ ಪಾನಕಕ್ಕೆ, ಅಷ್ಟು ಚೆನ್ನಾಗಿರ್ತದೆ. ಹಣ್ಣಾದಮೇಲೆ ಇದನ್ನು ಅದನ್ನು ಅದು ಕಾಯಿ ಹೊಡಿತೀವಲ್ಲ ಅದನ್ನು ಬೇಲ್ದಣ್ಣ, ಅದರೊಳಗೇನೆ ಆ ಹೋಳೊಳಗೇನೆ ಹಣ್ಣು ತೆಗೆದುಬಿಟ್ಟು ಅದರೊಳಗೆ ಬೆಲ್ಲ ಹಾಕ್ಕೊಂಡು ಏಲಕ್ಕಿ ಪುಡಿ ಹಾಕ್ಕೊಂಡು ತಿಂದರೂ ಚೆನ್ನಾಗಿರ್ತದೆ. ಈ ಥರ ಪಾನಕ ಮಾಡ್ಕೊಂಡು ಕುಡಿದ್ರೂ ಚೆನ್ನಾಗಿರ್ತದೆ. ನೋಡಿ, ಪಾನಕ ರೆಡಿ ಆಯ್ತು ಈಗ. ಅದೊಂದು ಹಣ್ಣಲ್ಲಿ ನೋಡಿ ಅಂತ ತುಂಬ ನೀರಂಗೂ ಇಲ್ಲ, ಎಷ್ಟು ಗಟ್ಟಿ ಅದು ನೋಡಿ. ಈ ಥರ ಪಾನಕನ ಒಂದು ಆರು ಲೋಟ ದೊಡ್ಡದು ಕಾಲು ಹಿಡಿಯ ಕಾಲು ಲೀಟ್ರ್ ಹಿಡಿಯೋ ಲೋಟದಲ್ಲಿ ಆರು ಲೋಟ ಪಾನಕ ಆಗುತ್ತೆ ನೋಡಿ. ಈಗ ರೆಡಿ ಆಯ್ತು. ಈಗ ಸರ್ವ್ ಮಾಡ್ತೀನಿ. ರೆಡಿಯಾಗಿದೆ ಪಾನಕ. ಈಗ ಸರ್ವ್ ಮಾಡ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ನಾನು ಹೇಳಿನಿಲ್ವಾ ಆರು ಲೋಟ ಆಗುತ್ತೆ ಅಂತ. ನೋಡಿ, ಕರೆಕ್ಟಾಗಿ ಆರು ಲೋಟ ಆಯಿತು. ಸರ್ವ್ ಮಾಡಿದ್ದೀನಿ ನೋಡಿ. ಈಗ ನೋಡಿದ್ರಿ ಅಲ್ವಾ ಬ್ಯಾಲ್ದಣ್ಣಂದು ಪಾನಕ ಮಾಡೋದು ಹೆಂಗೆ ಅಂತ. ಇದು ಬೇಸಿಗೆ ಕಾಲದಲ್ಲಿ ತುಂಬ ತಂಪಾಗಿರ್ತದೆ. ಇದನ್ನು ಹೀಗೆ ಬೇಕಾದ್ರೂ ಕುಡಿಬೋದು, ಇಲ್ಲಾಂದರೆ ನಾವು ಫ್ರಿಡ್ಜಲ್ಲಿ ಇಟ್ಕೊಂಡು ಕೋಲ್ಡ್ ಮಾಡಿಕೊಂಡು ಕುಡಿಬೋದು. ಮಧ್ಯಾಹ್ನ ಟೈಮ್ ನೀರು ಕುಡಿಯೋದ್ರ ಬದಲು ಇದನ್ನು ಕುಡಿದ್ರೆ ತುಂಬ ತಂಪಾಗಿರ್ತದೆ, ತುಂಬ ಚೆನ್ನಾಗೂ ಇರ್ತದೆ ಕುಡಿಯೋಕ್ಕೆ, ಆರೋಗ್ಯಕರವಾಗಿ. ಇದನ್ನು ಕುಡೀರಿ. ಅಪರೂಪ, ವರ್ಷಕ್ಕೆ ಒಂದೇ ಸಲ ಇದು ಬ್ಯಾಲ್ದಣ್ಣು ಸಿಕ್ಕೋದು, ಯಾವಾಗಲೂ ಸಿಗಲ್ಲ. ಸೀಸನ್ ಸಿಕ್ಕಿದಾಗ ಮಾಡ್ಕೊಂಡು ಕುಡಿದು ಬಿಡಬೇಕು, ಕುಡಿದ್ಬಿಡಿ, ತುಂಬ ಚೆನ್ನಾಗಿರ್ತದೆ. Thank you. ನೋಡಿದ್ರಿ ಅಲ್ವಾ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಗೆ ಏನು ಅನ್ನಿಸ್ತು? ಹೊಸಬರು ನೋಡ್ತೀರಿ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ನೋಡಿ. ಹಳಬರಿಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡ್ತಾಯಿದ್ದೀನಿ. ನನಗೆ ಸಪೋರ್ಟ್ ಬೇಕು ನಿಮ್ಮದು, ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ನಿಮಗೆ ಈ ಇಷ್ಟೊತ್ತು ಗಂಟ ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನ್ನಿಸ್ತದೆ ಅನಿಸಿಕೆ ನನಗೆ ತಿಳಿಸಿ, ನಿಮ್ಮ ಅಭಿಪ್ರಾಯ ಅನಿಸಿ ಅನಿಸಿಕೆಯ. ನೆಕ್ಸ್ಟ್ ಇನ್ನೊಂದು ಸೂಪರ್ ವಿಡಿಯೋ ಜೊತೆಗೆ ಬರ್ತೀನಿ. Thank you.